2017ರಲ್ಲಿ ಪ್ರಾರಂಭವಾದಂತಹ ಪಾಲಿಕೆ ಬಜಾರ್ ಕಾಮಗಾರಿ ದೆಹಲಿ ಬಿಟ್ಟರೆ ಸಿಲಿಕಾನ್ ಸಿಟಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಮಗಾರಿ ಪೂರ್ಣಗೊಂಡಿದೆ. ಬರೋಬ್ಬರಿ 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರಾರಂಭವಾಗಿರುವಂತಹ ಈ ಒಂದು ಪಾಲಿಕೆ ಬಜಾರ್ ಹವಾನಿಯಂತ್ರಿತವಾಗಿದ್ದು, ಸಾಕಷ್ಟು ವಿದ್ಯಾರ್ಥಿಗಳು, ದೈನಂದಿನ ಓಡಾಡುವಂತಹ ಜನರು ಎಲ್ಲರೂ ಕೂಡ ಇಲ್ಲಿ ಭೇಟಿ ಕೊಟ್ಟು ತಮ್ಮ ತಮ್ಮ ಖರೀದಿಯನ್ನ ಏನ್ ಮಾಡ್ಕೊಳ್ಬಹುದು. ಆಗಸ್ಟ್ 27ರಂದು ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರು ಈ ಒಂದು ಪಾಲಿಕೆ ಬಜಾರನ್ನ ಏನು ಉದ್ಘಾಟನೆಯನ್ನ ಕೂಡ ಮಾಡಿದ್ರು. ಸೊ ನಾನೀಗ ಅದೇ ಜಾಗದಲ್ಲಿದ್ದೇನೆ, vijayanagaraದಲ್ಲಿ. ಸಾಕಷ್ಟು 79 ಅಂಗಡಿ ಮುಂಗಟ್ಟುಗಳು ಈಗಾಗಲೇ ರೆಡಿಯಾಗಿದೆ. ಸೊ ಹಾಗಿದ್ರೆ ಹೇಗಿದೆ ಇಲ್ಲಿನ ಫೆಸಿಲಿಟಿ, ವ್ಯವಸ್ಥೆಗಳು ಹೇಗಿದೆ, ಏನೆಲ್ಲ ಮಾಡಿದ್ದಾರೆ, ಈವರೆಗೂ ಏನ್ ರೆಡಿ ಆಗಿದೆ? ಈಗ ಹಬ್ಬದ ಸಮಯ ಕೂಡ ಆಗಿದ್ದು, ಸೀಸನ್ ಕೂಡ ಆಗಿದ್ದು, ಆದ್ರೂ ಕೂಡ ಈವರೆಗೂ ಯಾವ ಅಂಗಡಿ ಮುಂಗಟ್ಟುಗಳು ಕೂಡ ವ್ಯಾಪಾರಕ್ಕೆ ಇಲ್ಲಿ ರೆಡಿ ಇಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎಂಟ್ರಿ ಆದ ಕೂಡಲೇ ಯಾವ ರೀತಿ ಸರತಿ ಸಾಲಿನಲ್ಲಿ ನೀಟಾಗಿ ಬಹಳ ಅಚ್ಚುಕಟ್ಟಾಗಿ ಅಂಗಡಿ ಮುಂಗಟ್ಟುಗಳನ್ನ ಮಾಡಲಾಗಿದೆ. ಸೊ ಸುಮಾರು 30ರಿಂದ 35 ವರ್ಷಕ್ಕೂ ಹಿಂದೆಯಿಂದ vijayanagaraದ ಸುತ್ತಮುತ್ತ, ಅಂದ್ರೆ ಇಲ್ಲೇ ಮೆಟ್ರೋ ಸ್ಟೇಷನ್ ಕೂಡ ಇದೆ, ಅಲ್ಲೇ ವ್ಯಾಪಾರ ಮಾಡ್ತಾ ಇರುವಂತಹ ಸಾಕಷ್ಟು ಅಂಗಡಿ ಮಾಲೀಕರಿಗೆ ಇದೊಂದು ಬಹಳ ಏನು ಉಪಯುಕ್ತ ಆಗತ್ತೆ ಅಂತಾನೆ ಹೇಳ್ಬೋದು. ಸರ್ ಹೇಳಿ, ನೀವು ಇಲ್ಲೇ ಕೆಲಸ ಮಾಡುದಾ ಸರ್?
ಹೌದು, ಪ್ರದೀಪ್ ಅಂತ.
ನಿಮ್ಮ ಹೆಸರು? ಓಕೆ, ಏನ್ ಕೆಲಸ ಮಾಡ್ತೀರಿ?
ನಾವು ಎಲೆಕ್ಟ್ರಿಕಲ್ ವರ್ಕು.
ಓಕೆ, ಏನೆಲ್ಲ ಬಾಕಿ ಇದೆ ಮಾಡೋದು?
ಇವು ಬಾಕ್ಸ್ಗಳು ಕುಣಿಸ್ಬೇಕು, TC collection ಕೊಡಬೇಕು ಅಷ್ಟೇ, ಕೇಬಲ್ ಎಳಿಬೇಕು.
ಹಾ ಹಾ, ಅದಾದ ನಂತರ ವ್ಯಾಪಾರಕ್ಕೆ ಕೊಡೋದು.
ಹೌದು.
ಓಕೆ, ಸೊ ಈಗಾಗಲೇ ಇಲ್ಲಿ ವಿದ್ಯುತೀಕರಣ ಕೊಠಡಿ ಅಂತಾನೆ ಇಲ್ಲಿ ನೀವು ನೋಡ್ಬೋದು. ಈ ಒಂದು ರೂಮ್ ಫೆಸಿಲಿಟಿಯನ್ನ ಕೂಡ ಮಾಡಿದ್ದಾರೆ. ಸಂಪೂರ್ಣ 79 ಅಂಗಡಿ ಮುಂಗಟ್ಟುಗಳಿಗೆ ವಿದ್ಯುತ್ತನ್ನ ಪೂರೈಸೋದು ಇಲ್ಲಿಂದಾನೆ ಅಂತ ಹೇಳ್ಬೋದು. ಅದಕ್ಕಾಗಿ ಇದೊಂದು ಕೊಠಡಿಯನ್ನ ಮೀಸಲಿಡಲಾಗಿದೆ. ಸೊ ಇನ್ನೊಂದು 10-15 ದಿನಗಳ ಒಳಗಾಗಿ ಸಂಪೂರ್ಣ ಕಾಮಗಾರಿ ಮುಗಿಯುತ್ತೆ. ತದನಂತರದಲ್ಲಿ ಎಲ್ಲಾ ವ್ಯಾಪಾರಸ್ಥರು ಕೂಡ ತಮ್ಮ ತಮ್ಮ ಅಂಗಡಿಗಳನ್ನ, ಅಂತ ಹೇಳಿದ್ರೆ ಬಟ್ಟೆ ಅಂಗಡಿ ಆಗಿರಬಹುದು, ತರಕಾರಿ ಅಂಗಡಿ ಆಗಿರ್ಬೋದು, ಹೂವು ಹಣ್ಣು ವ್ಯಾಪಾರಸ್ಥರು ಎಲ್ಲರೂ ಕೂಡ ಇಲ್ಲಿ ತಮ್ಮ ತಮ್ಮ ಅಂಗಡಿ ಮುಂಗಟ್ಟುಗಳಲ್ಲಿ ಬಂದು ವ್ಯಾಪಾರವನ್ನ ಮಾಡಬಹುದು. ಸೊ ಈ ಒಂದು ಪಾಲಿಕೆ ಬಜಾರ್ ಇನ್ನೇನು ಕೆಲವೇ ದಿನದಲ್ಲಿ ಕಂಗೊಳಿಸಲಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಈ ಹಂಚಿಕೆಯನ್ನ ನೋಡೋದಾದ್ರೆ ನೀವಿಲ್ಲಿ ಮೇಲ್ಗಡೆ ನೋಡ್ತಾ ಇರ್ಬೋದು, ಪ್ರತಿಯೊಂದು ಅಂಗಡಿಗಳಿಗೂ ಕೂಡ ಅವರದ್ದೇ ಆದ ನಮೂನೆ ಸಂಖ್ಯೆಯನ್ನ ಕೊಡಲಾಗಿದೆ. ಈಗ ಈ ಕಡೆ ಸೈಡ್ ನೀವು ನೋಡಿದ್ರೆ 66, ಹಾಗೇನೆ ಇಲ್ಲಿ ಈ ಒಂದು ನಂಬರ್ ಅವರವರ ಕೊಠಡಿಗೆ ಏನೆಲ್ಲ ಅಲಾಟ್ ಮಾಡಿದ್ದಾರೆ ಅವರ ಅಂಗಡಿ ನಂಬರನ್ನ ಈಗಾಗಲೇ ಮಾಡಲಾಗಿದೆ. ಸೊ ಈ ಕಡೆ ನೀವು ನೋಡಿದ್ರೆ 32, ಒಟ್ಟು 79 ಅಂಗಡಿ ಮುಂಗಟ್ಟುಗಳು ಹವಾನಿಯಂತ್ರಿತ ಆಗಿರೋದ್ರಿಂದ ಇಲ್ಲಿ ನೀವು ನೋಡ್ತಾ ಇರ್ಬೋದು ಏರ್ ಕಂಡೀಷನ್, ಹೊರಗಡೆ ಯಾವ ರೀತಿಯ ವಾತಾವರಣ ಇದ್ರೂ ಕೂಡ ನೀವು ಇಲ್ಲಿ ಆರಾಮಾಗಿ ಬಂದು ಓಡಾಡ್ಕೊಂಡು, ಯಾಕಂದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ಪೇಸ್ ಕೂಡ ತುಂಬಾ ಆರಾಮಾಗಿ ಒಂದು 5-6 ಜನ ಪಾಸ್ ಆಗ್ಬೋದು. ಒಂದ್ ವೇಯಿಂದ ಇಲ್ಲೊಂದು 3-4 ಜನ ಹೋದ್ರೆ ರೈಟ್ ಸೈಡ್ ಇಂದ ಒಂದು 3-4 ಜನ ಪಾಸ್ ಆಗ್ಬೋದು. ಹಾಗಾಗಿ ಸಾಕಷ್ಟು ಸ್ಪೇಸ್ ಅನ್ನ ಕೂಡ ಮಾಡಿದ್ದಾರೆ, ಓಡಾಡೋದಕ್ಕೂ ಸಾಕಷ್ಟು ಜಾಗವನ್ನ ಮಾಡಿದ್ದಾರೆ. ಸೊ ಇದೇ ಮೊದಲ ಬಾರಿಗೆ ಸಿಲಿಕಾನ್ ಸಿಟಿಯಲ್ಲಿ ಈ ಒಂದು ಪಾಲಿಕೆ ಬಜಾರ್ ಓಪನ್ ಆಗಿರುವಂಥದ್ದು. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಇದು ಅಂಗಡಿ ಮುಂಗಟ್ಟುಗಳು ಎಲ್ಲವೂ ಕೂಡ ಕಂಗೊಳಿಸ್ಲಿಕ್ಕಿದೆ. ಸೊ ಹಾಗೇನೆ ಸಂಪೂರ್ಣ ವ್ಯವಸ್ಥೆ ತುಂಬಾ ಉದ್ದ ಇದೆ, ತುಂಬಾ ಒಂದು ಸ್ಪೇಷಿಯಸ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಸೇಫ್ಟಿಯನ್ನ ಇಟ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ವಿದ್ಯುತೀಕರಣಕ್ಕೆ ತನ್ನದೇ ಆದ ಕೊಠಡಿ, ಅಲ್ಲಿ ಎಲ್ಲ ಏನೆಲ್ಲ ಮಾಡಬೇಕು ಅದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ಗಳು, ಅಕಸ್ಮಾತ್ ಆಗಿ ಬೆಂಕಿ ಹತ್ಕೊಳ್ತು ಅನ್ನುವಂಥ ಏನಾದರೂ ಚಾನ್ಸಸ್ ಇದ್ರೆ ಫೈರ್ ಎಕ್ಸ್ಟಿಂಗ್ವಿಷನ್ ಸರ್ವಿಸ್ ಅನ್ನ ಕೂಡ ಅಲ್ಲಲ್ಲೇ ಅಂಗಡಿ ಪಕ್ಕದಲ್ಲೇ ಅಂಗಡಿ ಇದೆ ಅಂತ ಹೇಳಿದ್ರೆ ರೈಟ್ ಸೈಡ್ನಲ್ಲೇ ಅಲ್ಲಲ್ಲೇ ಮಾಡಲಾಗಿದೆ. ಸೊ ಎಲ್ಲಾ ಒಂದು ಸಂಪೂರ್ಣ ವ್ಯವಸ್ಥೆ, ಅಲ್ಲೇ ಸ್ವಿಚ್ ಬೋರ್ಡ್ಗಳು ಕೂಡ ಪ್ರತ್ಯೇಕವಾಗಿ, ಲೈಟ್ ವ್ಯವಸ್ಥೆ ಎಲ್ಲವನ್ನ ಕೂಡ, ಅಂದ್ರೆ ಬರೋಬ್ಬರಿ 13 ಕೋಟಿ ವೆಚ್ಚದಲ್ಲಿ ಏನೆಲ್ಲ ಸೌಲಭ್ಯಗಳನ್ನ ಕೊಡಬಹುದು. ಸೊ ಹೀಗೇನೆ ನೀವು ಸರತಿ ಸಾಲಿನಲ್ಲಿ ಈ ಕಡೆ ಪ್ಯಾನ್ ಮಾಡಿದ್ರೆ ಮೇಲ್ಗಡೆ ನೀವು ಸಾಲಾಗಿ ನೋಡ್ಬೋದು ಏರ್ ಕಂಡೀಷನ್ ವ್ಯವಸ್ಥೆ ಯಾವ ರೀತಿ ಹವಾನಿಯಂತ್ರಿತ ಏರ್ ಕಂಡೀಷನ್ ಸಿಸ್ಟಮ್ಗಳನ್ನ ಹಾಕಿದ್ದಾರೆ ಸಾಲಾಗಿ. ಅಲ್ಲಿ 1 2 3 ಪ್ರತಿಯೊಂದು ಏನು ಅಂಗಡಿ ನಂತರವೂ ಕೂಡ ಎರಡೆರಡು ಅಂಗಡಿಗಳನ್ನ ಬಿಟ್ಟು ಆ ಒಂದು ಏರ್ ಕಂಡೀಷನ್ ವ್ಯವಸ್ಥೆಯನ್ನ, AC ಕೂಲರ್ಗಳನ್ನ ಕೂಡ ಮಾಡಿದ್ದಾರೆ. ಸೊ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲಿಗೆ ಈ ಒಂದು ಹವಾನಿಯಂತ್ರಿತ ವ್ಯವಸ್ಥೆ ಮಾಡಲಾಗಿದೆ ಅಂತಾನೆ ಹೇಳ್ಬೋದು. ಸೊ ಈ ಕಡೆ ಇಷ್ಟೊಂದು ಅಂಗಡಿಗಳಾದ್ರೆ ಮತ್ತೆ ನೀವು ಈ ಕಡೆ ಟರ್ನ್ ಪ್ಯಾನ್ ಮಾಡ್ಕೊಂಡು ಹೋದಾಗೇನೆ ಒಂದು ಕಂಪ್ಲೀಟ್ ಕಾಂಪ್ಲೆಕ್ಸ್ ಫೀಲ್ ಅನ್ನ ಕೊಡತ್ತೆ ಈ ಒಂದು ಹವಾನಿಯಂತ್ರಿತ ಏನು ಪಾಲಿಕೆ ಬಜಾರ್ ಅಂತಾನೆ ಹೇಳ್ಬೋದು. ಸಂಪೂರ್ಣವಾಗಿ ಬಹಳ ಅಚ್ಚುಕಟ್ಟಾಗಿ ಇದರ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದ್ರೆ ವ್ಯಾಪಾರಸ್ಥರು ಮಾತ್ರ ಗಣೇಶ ಹಬ್ಬದ ನಂತರವೇ ನಾವಿಲ್ಲಿ ವ್ಯಾಪಾರವನ್ನ ಮಾಡ್ತೇವೆ ಅಂತ ಹೇಳಿ ಹೇಳ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಈಗ ಹಬ್ಬ ಆಗಿರೋದ್ರಿಂದ ಸಂಪೂರ್ಣ ಹಬ್ಬವನ್ನು ಕೆಲವೊಂದಿಷ್ಟು ಕಾಮಗಾರಿಗಳು ಇನ್ನೂ ಆಗೋದಕ್ಕೆ ಬಾಕಿ ಇದೆ. ಈಗ ಸಾಕಷ್ಟು ಅಂಗಡಿ ಮುಂಗಟ್ಟುಗಳಲ್ಲಿ ಇನ್ನಷ್ಟು ಕೆಲಸಗಳು ಇನ್ನೂ ಆಗ್ಬೇಕಿರೋದ್ರಿಂದ ಹಬ್ಬದ ನಂತರದಲ್ಲಿ ಇನ್ನೊಂದು 10-15 ದಿನದಿಂದ ವಿದ್ಯುತೀಕರಣ ಕೆಲಸಗಳು ನಡೆಯುತ್ತೆ. ತದನಂತರದಲ್ಲಿ ಉಳಿದ ಕೆಲಸ ಸಂಪೂರ್ಣ ಕಂಪ್ಲೀಟ್ ಆದ ನಂತರ ಇಲ್ಲಿ ವ್ಯಾಪಾರಸ್ಥರು ತಮ್ಮ ವ್ಯಾಪಾರವನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾವಿ, vijayavani, ಬೆಂಗಳೂರು.